ಒಬ್ಬ ರಾಕ್ಷಸ ದೈವತ್ವವನ್ನು ಪಡೆದು ದುಷ್ಟರನ್ನು ಶಿಕ್ಷಿಸುವ, ಶಿಷ್ಟರನ್ನು ರಕ್ಷಿಸುವ, ಭಕ್ತರ ಕಷ್ಟಗಳ ಪರಿಹರಿಸುವ ಒಡೆಯ ಬ್ರಹ್ಮಲಿಂಗನ ಕತೆ ನಿಮಗೆ ಗೊತ್ತಾ? ಒಂದಾನೊಂದು ಕಾಲದಲ್ಲಿ ಕೋಲಾವನ ಎಂಬ ಕಾನನದಲ್ಲಿ ಕಮ್ಮಾಸುರ ಎನ್ನುವ ಅಸುರನು ಭಾರಿ ಶಕ್ತಿಶಾಲಿಯಾಗಿ ಬೆಳೆಯುತ್ತಾ ಅಲ್ಲಿನ ಜನಗಳಿಗೆ ಮತ್ತು ಋಷಿಗಳಿಗೆ ತೊಂದರೆ ಕೊಡುತ್ತಿದ್ದನು. ಅವನು ಶಿವನಿಂದ ಪುರುಷರಿಂದ ನನಗೆ ಸಾವು ಬರಬಾರದು ಎಂಬ ವರವನ್ನು ಪಡೆದದ್ರಿಂದ ಯಾರು ಅವನನ್ನು ಸಂಹರಿಸಲು ಸಾಧ್ಯವಾಗಲಿಲ್ಲ. ಒಮ್ಮೆ ಕೋಲ ಮಹರ್ಷಿಗಳು ಯಜ್ಞ ಮಾಡುತ್ತಿದ್ದಾಗ ಕಮ್ಮಾಸುರನು ಅದನ್ನು ಭಂಗಪಡಿಸಿದನು. ಇದರಿಂದ ಬೇಸತ್ತ ಕೋಲಮಹರ್ಷಿಗಳು ತ್ರಿಮೂರ್ತಿಗಳಾದ ಬ್ರಹ್ಮ, ವಿಷ್ಣು ಮತ್ತು ಶಿವರ ಮೊರೆ ಹೋದರು. ತ್ರಿಮೂರ್ತಿಗಳು ಮೂರೂ ದೇವಿಯರಾದ ಮಹಾಲಕ್ಷ್ಮಿ, ಮಹಾಕಾಳಿ ಮತ್ತು ಮಹಾಸರಸ್ವತಿಯನ್ನು ಒಂದಾಗಿ ಸೇರಿಸಿ ತ್ರಿಶಕ್ತಿ ರೂಪದಲ್ಲಿ ಜಗನ್ಮಾತೆಯನ್ನು ಅವತರಿಸುತ್ತಾರೆ. ಕಾರಣ, ಕಮ್ಮಾಸುರನು ಗಂಡಸರಿಂದ ಸಾವು ಬರಬಾರದೆಂದು ವರ ಪಡೆದಿರುತ್ತಾನೆ. ಅದಕ್ಕೆ ತ್ರಿಶಕ್ತಿಯಾಗಿ ಜಗನ್ಮಾತೆ ಅವತರಿಸುತ್ತಾಳೆ. ಇದನ್ನು ತಿಳಿದ ಅಸುರಗುರು ಶುಕ್ರಾಚಾರ್ಯರು ಕಮ್ಮಾಸುರನಿಗೆ ಮತ್ತೆ ಬ್ರಹ್ಮನ ಕುರಿತು ತಪಸ್ಸು ಮಾಡಿ ಮತ್ತೊಂದು ವರ ಪಡೆಯಲು ಸಲಹೆ ನೀಡುತ್ತಾರೆ. ಕಮ್ಮಾಸುರನು ಘೋರ ತಪಸ್ಸು ಆರಂಭಿಸುತ್ತಾನೆ. ಆದರೆ ಅವನು ವರ ಕೇಳುವ ಕ್ಷಣದಲ್ಲಿ ದೇವಿ ಸರಸ್ವತಿ ಅವನ ನಾಲಿಗೆ ಮೇಲೆ ಕುಳಿತುಕೊಳ್ಳುತ್ತಾಳೆ. ಅವನಿಗೆ ಮಾತು ಬಾರದೆ ಹೋದ ಕಾರಣ ಬ್ರಹ್ಮನು ಸಿಟ್ಟಿನಿಂದ ನೀನು ಮೂಕನಾಗು ಎಂದು ಶಪಿಸುತ್ತಾನೆ. ಹೀಗಾಗಿ ಅವನು ಮೂಕಾಸುರನಾಗಿ ಬದಲಾಗುತ್ತಾನೆ. ಕೋಪಗೊಂಡ ಮೂಕಾಸುರನು ದೇವಲೋಕದ ಮೇಲೆ ದಾಳಿ ಮಾಡುತ್ತಾನೆ. ದೇವತೆಗಳು ಮತ್ತೆ ತಾಯಿ ಜಗನ್ಮಾತೆ ಮೊರೆ ಹೋದಾಗ ಜಗನ್ಮಾತೆ ಸಿಂಹರೂಪಿಣಿಯಾಗಿ ಯುದ್ಧ ಮಾಡಲು ತಯಾರಾಗುತ್ತಾಳೆ. ಯುದ್ಧದಲ್ಲಿ ಮೂಕಾಸುರನು ಸೋಲುತ್ತಾನೆ. ಅಂತಿಮ ಕ್ಷಣದಲ್ಲಿ ಅವನು ತನ್ನ ತಪ್ಪನ್ನು ಅರಿತು ತಾಯಿಯ ಪಾದಗಳ ಬಳಿ ಶರಣಾಗುತ್ತಾನೆ. ತನಗೆ ಮಾತು ಕರುಣಿಸು ಎಂದು ಬೇಡಿಕೊಳ್ಳುತ್ತಾನೆ. ತಾಯಿ ಜಗನ್ಮಾತೆ ಅವನ ನಾಲಿಗೆ ಮೇಲೆ ತ್ರಿಶೂಲದಿಂದ ಬರೆಯುತ್ತಾಳೆ. ಅವನಿಗೆ ಮತ್ತೆ ಮಾತು ಬರುವ ಹಾಗೆ ಕರುಣಿಸುತ್ತಾಳೆ. ಮೂಕಾಸುರನು ತಾಯಿ ಜಗನ್ಮಾತೆ ನನಗೆ ಮೋಕ್ಷ ನೀಡಿ ಈ ಸ್ಥಳವನ್ನು ತಪೋಭೂಮಿಯಾಗಿ ರೂಪಿಸು ಎಂದು ಬೇಡಿಕೊಳ್ಳುತ್ತಾನೆ. ತಾಯಿ ಅವನಿಗೆ ಮೋಕ್ಷ ನೀಡಿ ಅಲ್ಲಿ ಕೊಲ್ಲೂರ ಮೂಕಾಂಬಿಕೆ ರೂಪದಲ್ಲಿ ನೆಲೆಗೊಳ್ಳುತ್ತಾಳೆ. ಮೂಕಾಸುರನು ಬ್ರಹ್ಮಶಿಲೆಯಾಗಿ ಪರಿವರ್ತನೆಗೊಳ್ಳುತ್ತಾನೆ. ಸಾವಿರಾರು ವರ್ಷಗಳ ನಂತರ ಗುರು ಶಂಕರಾಚಾರ್ಯರು ಕೊಲ್ಲೂರಿಗೆ ಭೇಟಿ ನೀಡಿದಾಗ ಮೂಕಾಸುರನ ರಾಕ್ಷಸತ್ವವನ್ನು ಕಳೆದು ದೈವತ್ವವನ್ನು ನೀಡಿ ಶ್ರೀಚಕ್ರವನ್ನು ಸ್ಥಾಪಿಸಿ ಬ್ರಹ್ಮಶಿಲೆ ಆಗಿದ್ದರಿಂದ ಬ್ರಹ್ಮಲಿಂಗೇಶ್ವರನಾಗಿ ಪ್ರತಿಷ್ಠಾಪಿಸುತ್ತಾರೆ. ಅಂದಿನಿಂದ ಇಂದಿನವರೆಗೂ ಲಕ್ಷಾಂತರ ಭಕ್ತರ ಆರಾಧ್ಯ ದೈವವಾಗಿ ಸದಾ ಕಾಪಾಡುತ್ತಾ, ಭಕ್ತರ ಬೇಡಿಕೆ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾ, ಸದಾ ಭಕ್ತರ ನೆರಳಾಗಿ ಕಾಪಾಡುತ್ತಾ ಇದ್ದಾನೆ ಶ್ರೀ ಆರಾಧ್ಯ ಬ್ರಹ್ಮಲಿಂಗೇಶ್ವರ ಸ್ವಾಮಿ.